ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಪ್ರೇಮ ಜ್ಯೋತಿ ಚೆನ್ನಾಗಾಯ್ತು, ಚೆನ್ನಾಗಿ ದುಡ್ಡು. ಪ್ರೇಮ ಜ್ಯೋತಿ ಆದಮೇಲೆ ಅರ್ಜುನ್ ಸರ್ಜಾ ಆದಮೇಲೆ ಚೆನ್ನಾಗಿ ದುಡ್ಡು ಬಂತು. ಅರ್ಜುನ್ ಸರ್ಜಾ ಫಸ್ಟ್ ಪಿಕ್ಚರು ಒಂಥರ ಎಲ್ಲ ಇದಾಗೋರು, but day and night shooting ಮಾಡಿದ್ರು ಬೇಜಾರು ಮಾಡ್ಕೊಳ್ದೆ ಕೆಲಸ ಮಾಡ್ತೀವಿ. ಚಿಕ್ಕ ಹುಡುಗ ಅಲ್ಲ ಅವಾಗ, ಚೆನ್ನಾಗಿ ಇದು ಮಾಡೋರು ಅವ್ರು. ಮುಗಿಸಿದ್ವಿ, 28 ದಿವ್ಸಕ್ಕೆ ಮುಗಿಸಿದ್ವಿ, ಬಂದ್ವಿ. ಮಡ್ರಾಸಲ್ಲೆಲ್ಲ ರೀ ರೆಕಾರ್ಡಿಂಗು ಇದೆಲ್ಲ ಇತ್ತಲ್ಲಿ, ಎಡಿಟಿಂಗು. ಮುಗಿಸಿ ಪಿಕ್ಚರ್ ರಿಲೀಸ್ ಆಯಿತು, ಚೆನ್ನಾಗಾಯ್ತು ಅದು. ಚೆನ್ನಾಗಾದ್ಮೇಲೆ ಏನಾಯಿತು, ಅವ್ರದ್ದು ನೆಕ್ಸ್ಟ್ ನಾನು ಮಾಡಿದ್ದು ಜೋಸೆಮನ್ ಅವ್ರ ಜೊತೆಗೆ ಪ್ರೇಮ ಪಂಜರ. ಅದರಲ್ಲಿ ಶಂಕರ್ ನಾಗು, ಅದೇ ಆರತಿ ಅವರಿದ್ದರು. ಶಶಿಕುಮಾರ್ ಫಸ್ಟ್ ಇಂಟ್ರೊಡಕ್ಷನ್ ಅದು. ಆಮೇಲೆ ವೇದ ಪ್ರಧಾನ್ ಅಂತ ಉಳಿದವರೆಲ್ಲ ಬೇರೆ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲ ಇರ್ತಿದ್ರು. ಅದು ತುಂಬ ಬೇರೆ ಥರನೇ ಇತ್ತು ಕತೆ, ಅದು ಚೆನ್ನಾಗೂ ಇತ್ತು ಅದು ಸಿನಿಮಾ. ಶಂಕರ್ ನಾಗ್ ಅವ್ರ ಜೊತೆಗೆ ಫಸ್ಟ್ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನಗೆ ಆ ಸಿನಿಮಾದಲ್ಲಿ. ಅವರು ಸಮ್ಮರ್ ಸ್ಯಾಂಡ್ ಅಂತ ಒಂದು ಹೋಟ್ಲ್ ಇತ್ತು ಅದು, ಇಲ್ಲಿ ಉಳ್ಳಾಳದ ಹತ್ರ, ಉಳ್ಳಾಳದ ಪಕ್ಕದಲ್ಲಿ. ಆ ಇದರಲ್ಲಿ ಅವ್ರು ಇರ್ತಿದ್ರು. ಒಂಥರ ಇದ್ರ ಥರದ್ದೊಂದು ಚಿಕ್ಕದು ಒಂದು ಇದ್ರ ಥರ ಇರ್ತಿತ್ತು, ಅದರಲ್ಲಿ ಅವ್ರು ಇರೋರು ರೂಮ್ ಹಾಕೊಂಡು. ನಾವೆಲ್ಲ ಇಲ್ಲೇ ವುಡ್ ಸೈಡಲ್ಲೇ ಇರ್ತಿದ್ವಿ ಮಂಗಳೂರಲ್ಲಿ. ಸೊ ಅವರು ಇವ್ರದ್ದು ಜೋಸಮನ್ ಅವ್ರು ಅಂದರೆ ಅವ್ರು ಬೇಗ ಬಂದ್ಬಿಟ್ರೆ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಜೋಸಮನ್ ಅವ್ರಿಗೆ. ಅವರು ಕಾರ್ ಕೊಟ್ಟು ಅವ್ರು ಬರೀ ಡ್ರೈವರ್ ಹೋದರೆ ಬೇಗ ಬರಲ್ಲ ಅವರು. ನೀನು ಒಂದು ಕೆಲಸ ಮಾಡು, ಡೈಲಿ ನೀವು ಹೋಗ್ಬೇಕಾರೆ ಫಸ್ಟ್ ನೀನು ಹೋಗ್ಬಿಟ್ಟು ಅವ್ನು ಪಿಕಪ್ ಮಾಡ್ಕೊಂಡು ಬಂದ್ಬಿಡು ಸ್ಪಾಟ್ಗೆ, ಶಂಕರ್ ನಾಗ್ನ ಪಿಕಪ್ ಮಾಡ್ಕೊಂಡು ಬಂದ್ಬಿಡು, ಈಸಿ ಆಗುತ್ತೆ ಅಂತ ಹೇಳಿದ್ರು. ನಾನು ಹೋದೆ, ಓಕೆ ಅಂತಂದ. ಹಾಗಾಗಿ ಡೈಲಿ ಶಂಕರ್ ನಾಗ್ ಅವ್ರನ್ನ ಪಿಕಪ್ ಮಾಡೋದು ಕಾರಲ್ಲಿ ನಾನು, ಡ್ರೈವರ್ ಇರ್ತಿದ್ದ, ಹೋಗ್ತಿದ್ದೆ. ಅಲ್ಲಿ ಹೋದ್ರೆ ಇವ್ರ ರೂಮ್ ಬಾಗಿಲು ತೆಗೆದಿರೋದು, ಆ ಕಿಟಕಿಗಳಿಗೆ ಗಾಜು ಇರ್ತಿರ್ಲಿಲ್ಲ, ಕಂಬಿನೂ ಇರ್ತಿಲ್ಲ, ಯಾರು ಬೇಕಾದ್ರೆ ಒಳಗೆ ಬರ್ಬೋದಾಗಿತ್ತು. ಹೋಗಿ ಬಾಗಿಲು ತೆಗೆದು ನೋಡಿದ್ರೆ ಒಳಗಡೆ ಇರ್ತಿತ್ತು ಅದು ಅಂತ ಇದ್ರ ಥರ ಇರೋದು, ಯಾವುದೋ ಟ್ರೈಬಲ್ ಗುಡಿಸಲ್ ಥರ. ಅಲ್ಲಿ ಒಳಗಡೆ ನೋಡಿದ್ರೆ ಇವರೆಲ್ಲ ಟೈಪ್ ರೈಟರ್, ಅವಾಗೆಲ್ಲ ಚಿಕ್ಕದು ಮೊಬೈಲ್ ಟೈಪ್ ರೈಟರ್ ಅಂತ ಇರ್ತಿತ್ತು, ಟಪ್ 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 ಅಂತ ಕುಟ್ಟೋದು. ಅದನ್ನ ಇಟ್ಕೊಂಡ್ರು, ಪುಸ್ತಕಗಳು ಇಟ್ಕೊಂಡ್ರು, ಸ್ಕ್ರಿಪ್ಟ್ ಇದು ಮಾಡ್ತಿದ್ರು, ಎಲ್ಲ ಮಾಡೋರು. ಬಟ್ಟೆ ಇರೋದು, ಬ್ಯಾಗ್ ಇರೋದು, ಸ್ಕೂಟಿ ಬಿಟ್ಟು ಎಲ್ಲೋ ಎಲ್ಲ ಪತ್ತೆ ಇಲ್ಲ ಮನುಷ್ಯ ಎಲ್ಲಿ ಹೋಗೋದು ಅಲ್ಲಿ. ಅದು ಆ್ಯಕ್ಚುಲಿ ಅದು ಸಮುದ್ರಕ್ಕೆ ಅಕ್ಸೆಸ್ ಇತ್ತು ಆ ಹೋಟ್ಲ್ ಹಿಂಭಾಗ, ಅಲ್ಲಿ ಸಮುದ್ರಕ್ಕೆ ಸ್ನಾನಕ್ಕೆ ಹೋಗಿರೋರು. ಆಮೇಲೆ ಅಲ್ಲಿಂದ ಹೋಗಿ ಅಲ್ಲಿಂದ ಅವ್ರ ಜೊತೆಗೆ ಬಂದು ಕರ್ಕೊಂಡು ಬಂದು ರೆಡಿ ರೆಡಿ ವಿಶ್ವ ಹೋಗೋಣ, ಒಂದು 5 ನಿಮಿಷ ಕಾಫಿ ಕುಡಿ ತಿಂಡಿ ತಿನ್ನೋಣ ಹೋಗೋಣ ಸರ್, ಅಲ್ಲೇ ಹೋಗೋಣ ಸರ್ ಅಂತ. ನಾನು ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಹೇಳಿದೆ, ಅಲ್ಲೇ ಹೋಗೋಣ ಸರ್, ಅಲ್ಲಿ ಚೆನ್ನಾಗಿರುತ್ತೆ ಇಲ್ಲಿಗಿಂತ ಅಂತ ಹಂಗೆ ಹೇಳಿ ಜೊತೆಗೆಲ್ಲ ಹೋಗೋದು ಬರೋದು, ಪ್ರತಿ ದಿವಸನೂ ಜೊತೆಗೆ ಬರ್ತೀವಿ. ಆಮೇಲೆ ಕೇಳಿದೆ, ಸರ್ ಹಿಂಗೆಲ್ಲ ಬಿಟ್ಟು ಹೋಗ್ತೀರಾ ನೀವು, ಶೂಟಿಂಗು ಹಿಂಗೆ ಬಿಟ್ಟು ಬಂದ್ಬಿಡ್ತೀರಾ, ಇದಕ್ಕೆ ಯಾವನಾರು ಇಲ್ಲೆಲ್ಲ ಎತ್ಕೊಂಡು ಹೋದ್ರೆ ಏನು ಸರ್, ಆ ಕಡೆಯಿಂದನೂ ಸಮುದ್ರದ ಕಡೆಯಿಂದನೂ ಬರ್ಬೋದು ಕಳ್ಳರು ಅಂತ. ವಿಶ್ವ, ಇದು ನಂದು ನಂದಲ್ಲ ಅನ್ನೋಂಥದ್ದು ಇದೆಯಲ್ಲ, ಅದೊಂದು ದೊಡ್ಡ ಭ್ರಮೆ. ಅದು ನನ್ನ ಹತ್ರ ಇದೆ ಅಂತ ಅದು ನಂದು ಅಲ್ವೇ ಅಲ್ಲ, ಅದು ಯಾವಾಗ್ಲೂ ನಂದಾಗಿದ್ರೆ ನಂದಾಗಿದ್ದೇ ಇರುತ್ತೆ, ಹೋದ್ರೆ ಹೋಗುತ್ತೆ. ಸೊ ಹಾಗೆ ಎಲ್ಲ ನಂದು ನಂದು ಹೋಗುತ್ತೆ ಅದು ಇದು ತುಂಬ ಜೋಪಾನವಾಗಿದ್ರೆ ನಾವು ಬದುಕಕ್ಕೆ ಆಗಲ್ಲ, ಈ ಥರ ಹೇಳೋರು. ಆಮೇಲೆ ಅವ್ರು ಟೈಪ್ ಮಾಡ್ತಿದ್ದಿದ್ದು ಏನು ಅಂತ ಹೇಳಿ ನೋಡಿದ್ರೆ ಇಷ್ಟು ದಪ್ಪ ಒಂದು ಪುಸ್ತಕ ಇಟ್ಕೊಂಡಿದ್ರು, ಇಂಗ್ಲೀಷ್ ಕಾದಂಬರಿ the pearl ಅಂತ.
ಆ ಪುಸ್ತಕ ಇಟ್ಕೊಂಡಿದ್ರೆ ಇದು ಮಾಡ್ತೀರಾ. ಆಮೇಲೆ ಕೇಳಿದೆ, ಸರ್ ಏನು ಇದೆಲ್ಲ ಮಾಡ್ತೀನಿ ಅದು? ಇಲ್ಲ, ಸ್ಕ್ರಿಪ್ಟ್ ಮಾಡ್ತಿದ್ದೀನಿ. ಅವಾಗ ಒಂದೇ ಮುತ್ತಿನ ಕತೆ ಸ್ಕ್ರಿಪ್ಟ್ ಆಗ್ತಿತ್ತು ಅವ್ರದ್ದು. ಅದನ್ನು ಮಾಡ್ತಿದ್ರು. ಅದು ಮೂಲ ಬೇಸ್ ಸ್ವಲ್ಪ ತೊಗೊಂಡಿರೋದು the pearl ನಾವೆಲ್ಲಿಂದಾನೆ, ಅದರಿಂದ ಇನ್ಸ್ಪೈರ್ ಆಗಿ ಮಾಡಿದಾರೆ ಅವರು. ಅದು ಇಟ್ಕೊಂತಿದ್ರು. ಆಮೇಲೆ ಅದನ್ನ ಸೀನ್ಗಳು ಹೇಳೋರು ಅವ್ರು, ನಿನ್ನೆ ಈ ಥರದ್ದೆಲ್ಲ ಮಾಡಿದೆ ನೋಡಿ ಹೆಂಗಿದೆ ಅಂತ ಡಿಸ್ಕಷನ್ ಮಾಡಿದ್ರೆ ಅವ್ರು ತುಂಬ ಖುಷಿ ಆಗೋಯ್ತು. ಯಾರಿಗೆ? ಶಂಕರ್ ನಾಗ್ ಅವ್ರಿಗೆ ತುಂಬ ಖುಷಿ ಅಂದ್ರೆ, ಏ ಚೆನ್ನಾಗಿ ಮಾತಾಡಿದೆ, ಏ ವಿಶ್ವ ನಾಳೆಯಿಂದ ಇಲ್ಲೇ ಬಂದ್ಬಿಡು, ಇಲ್ಲೇ ಇಲ್ಲೇ ಇದ್ಬಿಡೋಣ, ನೀನು ಇಲ್ಲೇ ಇದ್ಬಿಡು. ಸರ್ ನಾನು ಇಲ್ಲಿದ್ರೆ ಅಲ್ಲಿ ಶೂಟಿಂಗ್ ಯಾರು ಅರೇಂಜ್ ಮಾಡ್ತಾರೆ? ಪ್ರತಿ ದಿವಸ ನಾಳೆದೇನು, ನಾಳೆ ಕಾಸ್ಟ್ಯೂಮ್ ಏನು, ರೆಡಿ ಆಗಿದೆಯೋ ಇಲ್ವೋ, ಆರ್ಟಿಸ್ಟ್ ಏನು, ಪ್ರತಿಯೊಂದು ನಾನೇ ನೋಡ್ಕೋಬೇಕು, ಹೆಂಗಾಗುತ್ತೆ? ಇಲ್ಲ ನಾನು ಹೇಳ್ತೀನಿ, ಜೋಗ್ ಹೇಳ್ತೀನಿ, ನೀನು ಬಂದ್ಬಿಡು, ಇಲ್ಲೇ ಇದ್ಬಿಡು, ನಾವು ಮಾತಾಡ್ಕೊಂಡು ಸ್ಕ್ರಿಪ್ಟ್ ಮಾಡೋಣ. ಹಂಗಾಗುತ್ತಾ ಸರ್ ಅಂತಂದೆ ನಾನು. ಹಂಗಾಗಲ್ಲ, ನಾನು ಅಲ್ಲಿ ಇರಲೇಬೇಕಾಗತ್ತೆ ಅದು. ಸೊ ನಿಮ್ಮ ಜೊತೆ ಸುಮ್ಮನೆ ಬರ್ತೀನಿ, ಬೆಳಗ್ಗೆ ಹೊತ್ತು ಬೇಕಾದ್ರೆ ಮಾತಾಡೋಣ ಅಂತಂದೆ ನಾನು. ಆಮೇಲೆ ಆದ್ಮೇಲೆ ಜೋನು ಕೇಳಿದ್ರು ಇವರು, ವಿಷಯ ಇಲ್ಲೇ ಇರಲಿ ಬಿಡಿ, ಒಟ್ಟಿಗೆ ಬರ್ತೀವಿ ಬೆಳಗ್ಗೆ ಅಂತ. ಅವರು ಅದೆಲ್ಲ ಆಗಲ್ಲ, ಅದು ಇಲ್ಲಿ ಇರಬೇಕು ಅಂತ ಹೇಳಿದ್ರು ಅವರು. ಸೊ ಆ ಥರ ಅವರು ಡಿಸ್ಕಷನ್ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಅವ್ರಿಗೆ ಹೊಸಬ್ರು, ಇವ್ರಿಗೆ ಗೊತ್ತಿದೆ ಗೊತ್ತಿಲ್ಲ ಅನ್ನೋಂಥದ್ದೆಲ್ಲ ಯಾವುದಾದ್ರೂ ಒಂದು ಪಾಯಿಂಟ್ ನಾವು ಮಾತಾಡಿದ್ರೆ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರೆ, and he used to encourage ಮಾಡೋಕ್ಕೆ ಎನ್ಕರೇಜ್ ಮಾಡೋರು. ಜೊತೆಗೆ ತುಂಬ ಚೆನ್ನಾಗಿ ಮಾತಾಡೋರು. ಆಮೇಲೆ ತುಂಬ ಓದ್ಕೋತಿದ್ರು. ಹೋಗ್ತಾ ಬರ್ತಾ ಅವ್ರು ಮಾತಾಡ್ತಾ ಇದ್ದಿದ್ದೆ ನನಗೆ ಅವ್ರದ್ದು ಅದು ಅವ್ರ ಜೊತೆಗಿದ್ದಿದ್ದೆ ಒಂದು ಅನುಭವ. ಒಬ್ಬ ಸ್ಟಾರ್, ಅವರು ಆ ಕಾಲಕ್ಕೆ ಸ್ಟಾರೇ, ಅವ್ರು ಸ್ಟಾರ್ ಆಗಿದ್ದು ಇಷ್ಟೊಂದು ಇದ್ರಲ್ಲಿ ಇರ್ತಾರೆ ಅಂತ. ವಿಷ್ಣುವರ್ಧನ್ ಜೊತೆ ಮಹಾಪುರುಷ ಮಾಡಿದಾಗ ಅವ್ರು ಗಂಭೀರವಾಗಿರ್ತಿದ್ರು, ಅವ್ರು ಸ್ಟಾರ್ ಥರನೇ ಇರ್ತಿದ್ರು. ಅವ್ರು ಮಾತಾಡ್ಸೋರು ಎಲ್ಲ ಮಾಡೋರು, ಬಟ್ ಸ್ಟಾರ್ ಥರ ಸಪ್ರೇಟ್ ಒಂದು ಇದು ಆ ಥರದ್ದು ಇರ್ತಿತ್ತು. ಬಟ್ ಇವ್ರು ಹಂಗಲ್ಲ, ಟೋಟಲ್ ಲೋಕಲ್ ಇವರು. ಯಾರು ಶಂಕರ್ ನಾಗ್ ಮಾತಾಡ್ತಾ ಇದ್ದಿದ್ದು, ಇರ್ತಾ ಇದ್ದಿದ್ದು, ಏನಾರು ಮಾಡೋಣ ಅಂತ ಎಲ್ಲ ಹೇಳೋರು ಅವರು. ಸೊ ಅದು ಮುಗಿಸಿದ್ವಿ, ಬಟ್ ಏನೋ ಗೊತ್ತಿಲ್ಲ ಪಾಪ, ಅದು ಸಿನಿಮಾ ರಿಲೀಸ್ ಆಗಲಿಲ್ಲ. ಸೊ ಅದಾದ್ಮೇಲೆ ಅವ್ರದ್ದು ಆಫೀಸು ಕ್ಲೋಸ್ ಆಗತ್ತೆ. ರಾಜರಾಜೇಶ್ವರಿ ಪ್ರೊಡಕ್ಷನ್ ತುಂಬ ಚೆನ್ನಾಗಿ ಪ್ರೊಡಕ್ಷನ್ ಮಾಡೋರು ಅವ್ರು. ಎಷ್ಟು ಚೆನ್ನಾಗಿ ಪ್ರೊಡಕ್ಷನ್ ಮಾಡೋರು ಅಂದರೆ, ಇಲ್ಲಿಂದ ಎಲ್ಲಿ ಸುತ್ತಬೇಕಾದ್ರೂ ಮದ್ರಾಸ್ ಎಡಿಟಿಂಗ್ ಹೋಗ್ಬೇಕಾದ್ರೆ ಇವರೆಲ್ಲ ಇಲ್ಲೇ ಇರೋರು. ನಾನೇ ಹೋಗಿ ಫಸ್ಟ್ ಎಡಿಟಿಂಗ್ ಮಾಡ್ತಿದ್ದೆ, ಆಮೇಲೆ ಬರೋರು ನಾಗಾಭರಣವರಾಗಲಿ ಜೋಸೆವನ್ ಆಗಲಿ, ಆಮೇಲೆ ಬಂದು ಫೈನಲ್ ಮಾಡೋರು ಅವರು. ಸೊ ಅಷ್ಟು ಎಡಿಟಿಂಗ್ ಮಾಡೋ ಟೈಮಲ್ಲಿ ಅವ್ರ ಬಾಳಿಗ ಸರ್ವೋತ್ತಮ ಬಾಳಿಗ ಅಂತಿದ್ರು, ಅವ್ರು ನಮ್ಮ ಜೊತೆಗೆ ಬರೋರು. ಇಲ್ಲಿಂದ ಬೆಂಗಳೂರಿಂದ ಕಾರಲ್ಲಿ ನಾವು ಮಡ್ರಾಸ್ಗೆ ಹೋಗಿ ಅಲ್ಲಿ ಕುತ್ಕೊಂಡು ಎಲ್ಲ ಕೆಲಸ ಮಾಡಿಸಿ ಎಲ್ಲ ಮಾಡ್ಕೊಂಡು ಈಚೆ ಬರೋರು ಅವ್ರು. ಅವ್ರು ಅಷ್ಟು ಚೆನ್ನಾಗಿ ಪ್ರೊಡಕ್ಷನ್ ನೋಡ್ಕೊಳ್ಳೋರು ಅಂದರೆ, ಸಾಯಂಕಾಲ ಪ್ಯಾಕಪ್ ಆದ್ಮೇಲೆ ನಾವು ಡೈರೆಕ್ಟ್ರು ಅಸೋಸಿಯೇಟ್ ಹೆಂಗೆ ಮಾತಾಡ್ತಾರೆ, ಪ್ರೊಡ್ಯೂಸರ್ ಒಂದ್ಸರಿ ನನ್ನ ಜೊತೆಗೆ ಮಾತಾಡೋದು, ನಾಳೆ ಏನಿದೆ, ಕಾಸ್ಟ್ಯೂಮ್ ಎಲ್ಲ ರೆಡಿ ಇದೆಯಾ, ಏನಾರು ತೊಗೊಳೋದಿದ್ರೆ ಬನ್ನಿ ಹೋಗಿ ಬರೋಣ ಅಂತನ್ನೋರು. ಪ್ಯಾಕಪ್ ಆದಮೇಲೆ ತುಂಬ ನೀಟಾಗಿ ಪ್ಲಾನ್ ಮಾಡೋರು. ನಾವು ಅಲ್ಲಿದ್ದರೆ ನನ್ನ ಪೇಮೆಂಟ್ ಬರಬೇಕು ಆ ತಿಂಗಳು ಮೊದಲನೇ ವಾರ, ಮಂತ್ ಮೊದಲನೇ ವಾರ ಅಂತಂದರೆ, ಇಲ್ಲಿ ನಾವು ಆಫೀಸ್ಗೆ ಯಾರನ್ನಾರು ಕಳಿಸಿದ್ರೆ ಅವ್ರಿಗೆ ಪೇಮೆಂಟ್ ಆಗಿರ್ತಿತ್ತು ನಮ್ಮದಲ್ಲಿ. ಅಷ್ಟು ಒಳ್ಳೆ ಪ್ರೊಡಕ್ಷನ್ ಕಂಪ್ನಿ ಅದು. ಸೊ ನಮ್ಗೆ ಅಲ್ಲಿ ದುಡ್ಡು ಕೊಡಬೇಕು, ನಾವು ಅಲ್ಲಿಂದ ಇಲ್ಲಿಗೆ ಯಾರಿಗ ಕಳಿಸ್ಬೇಕು, ಆ ಥರದ್ದು ಏನಿಲ್ಲ ಅದು. ಸೊ ನಾವು ಅಲ್ಲಿದ್ದೀವಿ, ಈ ಮನೆ ಇಂಥದ್ದು ಬರ್ತಾರೆ ಸರ್ ಇಂಥ ದಿವಸ ಅಂತಂದ್ರೆ, ಇಲ್ಲಿ ಇಬ್ರು ಬ್ರದರ್ಸ್ ಇಲ್ಲೇ ಇರೋರಲ್ಲ, ಅವ್ರು ಹೋಗಿದ ತಕ್ಷಣನೇ ಪ್ಯಾಕ್ ಕವರಲ್ಲಿ ಹಾಕಿ ಕೊಟ್ಟು ಪ್ಯಾಕ್ ಮಾಡಿ ಕೊಟ್ಬಿಟ್ರು. ಅಷ್ಟು ಚೆನ್ನಾಗಿ ಪ್ರೊಡಕ್ಷನ್. ಆ ಥರ ಪ್ರೊಡಕ್ಷನ್ ಹೌಸ್ಗಳು ಇರಬೇಕಾಗಿತ್ತು. ಆಮೇಲೆ ಡೈರೆಕ್ಟರ್ ಏನು ಕೇಳ್ತಾರೆ ಅದನ್ನ ಮ್ಯಾನೇಜರ್ ಹತ್ರ ಮಾತಾಡಿ, ಅಸೋಸಿಯೇಟ್ ಹತ್ರ ಮಾತಾಡಿ ಪಕ್ಕ ಅರೇಂಜ್ ಮಾಡಿ ಕೊಟ್ಬಿಡೋರು. ಫೈಟಿಂಗ್ ಏನು ಬೇಕು, ಇದು ಪ್ರಾಪರ್ಟೀಸು, ಅದಕ್ಕೆ ಏನು ಬೇಕು, ಸಾಂಗ್ ಏನು ಬೇಕು ಎಲ್ಲ ಅರೇಂಜ್ ಮಾಡ್ಕೊಡೋರು. ತುಂಬ ಚೆನ್ನಾಗಿ ಮಾಡೋರು. ಆ ಥರ ನಿಜವಾಗ್ಲೂ ಆ ಥರ ಪ್ರೊಡಕ್ಷನ್ ಹೌಸ್ಗಳಿದ್ರೆ ಅದು ತುಂಬ ತುಂಬ ದೊಡ್ಡದಾಗಿ ಬೆಳೀತಿತ್ತು ಅಂತ ಅನ್ಸುತ್ತೆ. ಯಾಕೆಂದ್ರೆ ಒಬ್ರು ಬೇರೆ ಡಿಸ್ಟ್ರಿಬ್ಯೂಷನ್ ನೋಡೋರು, ಒಬ್ರು ಇದನ್ನ ನೋಡೋರು. ಹಿಂದಿನಲ್ಲೆಲ್ಲ ದೊಡ್ಡ ದೊಡ್ಡ ಕಂಪ್ನಿ ಇರ್ತಾವಲ್ಲ ಪ್ರೊಡಕ್ಷನ್ ಹೌಸ್, ಆ ಲೆವೆಲ್ಗೆ ಬೆಳೆದಿರೋದು ಅದು. ಅದು ಯಾಕೆ ಅದು ಇದಾಯ್ತೋ ಗೊತ್ತಿಲ್ಲ. ಅದು ಅದಾದಮೇಲೆ ಪಾಪ ನಿಂತೇ ಹೋದಿದ್ದು. ಸೊ ಇದು ಜೋಸೆಮನ್ನವ್ರ ಜೊತೆಗೆ ನಾನಿದ್ದಿದ್ದು. ಅದು ಅವ್ರ ಬಿಡ್ತಿರ್ಲಿಲ್ಲ ಜೋಸೆಮನ್ನವ್ರು. ನಾನು ಶೂಟಿಂಗ್ ಇರಲಿ ಇಲ್ಲದೆ ಇರಲಿ ಜೊತೆ ಕೂತ್ಕೊಂಡು ಎಲ್ಲರಲ್ಲಿ ಅವ್ರದ್ದು ಪರಾಗಲ್ಲಿ ಇರ್ತಿದ್ರಲ್ಲ, ಅಲ್ಲಿಂದ MG ರೋಡಲ್ಲಿ ಯಾವ್ದಾದ್ರು ಸಿನಿಮಾ ಕೊಟ್ಟು ಹೋಗ್ತಿದ್ವಿ. ಸಿನಿಮಾ ಕರ್ಕೊಂಡು ಹೋಗೋರು. ರಾತ್ರಿ ಹೊತ್ತು ಅಲ್ಲೇ ಎಲ್ಲಾರು ತಿನ್ಕೊಂಬಂದು ಇದ್ಬಿಡು ಇಲ್ಲೇ ಅಂತ ಅನ್ನೋರು ಜೊತೆಗೆ. ಹಂಗೆ ಇದ್ವಿ. ಅವ್ರು ಒಂಥರ ತುಂಬ ಕ್ಲೋಸ್ ಆಗಿ ಇದ್ಕೊಂಡು ಚೆನ್ನಾಗಿ, ಅಂದರೆ ನಮಗೆ ಧೈರ್ಯ ಇರ್ತಿತ್ತು, ಏನಾದ್ರು ಇದ್ರೆ ಕೇಳ್ಬೋದಾಗಿತ್ತು ಇವ್ರನ್ನ. ಅದೇ ನಾನು ಪುಟ್ಟಣ್ಣವ್ರ ಜೊತೆಗಿದ್ದಾಗ ನಂಗೆ ಏನಾದ್ರು ಡೌಟ್ ಇದ್ರೆ ಸಡನ್ನಾಗಿ ಹೆಂಗೆ ಕೇಳೋದು ಅಂತ ಒಂದು ಇದು ಯೋಚನೆ ಮಾಡಿ 10 ಸಲ ಕೇಳ್ತಾ ಇದ್ವಿ. ಆದರೆ ಜೋಸೆಮನ್ ಅವ್ರ ಹತ್ರ ನಂಗೆ ಕೇಳೋ ಅವಶ್ಯಕತೆ ಇಲ್ಲ. ಇಮಿಡಿಯೇಟಾಗಿ ನನಗೆ ಏನು ಅನ್ಸುತ್ತೆ ಅದನ್ನ, ಅದು ಹಂಗಲ್ಲ ಸರ್, ಇದು ಹಿಂಗೆ ಕೇಳ್ಬೋದಾ, ಇದನ್ನ ಆಗ್ಬೋದಾ ನೋಡಿ ಅಂತ ಕೇಳ್ಬೋದಾಗಿತ್ತು. ಆ ಸ್ವತಂತ್ರ ಯಾವಾಗ್ಲೂ ಅದು ಒಂದು ಬೇರೆ ರೀತಿನೇ ಸಿನಿಮಾದಲ್ಲಿ ಹಿಂಗೂ ಕೆಲಸ ಮಾಡ್ಬೋದು ಅಂತ ನಾನು ಕಲ್ತಿದ್ದು ಜೋಸೆಮನ್ ಅವ್ರ ಹತ್ರ. ಸೊ ಅವಾಗ ಅದು ಬಾಳಿಗ ಬ್ರದರ್ಸ್ ರಾಜರಾಜೇಶ್ವರಿ ಪ್ರೊಡಕ್ಷನ್ ಮಾಡ್ಬೇಕಾದ್ರೇನೆ ಜೋಸೆಮನ್ ಅವ್ರ ಪಿಕ್ಚರ್ ಒಂದು ಪಿಕ್ಚರ್ ಪ್ರೇಮಜ್ಯೋತಿ ಆಯಿತು. ಅದಾದ್ಮೇಲೆ ಬಾಳಿಗ ಬ್ರದರ್ಸ್ ನಾಗಾಭರಣ ಅವ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಅಂತ ಮಾಡೋದು. ಅದು ರಾಮಕೃಷ್ಣ ಹೆಗಡೆ ಅಂತ ಹುಡುಗ ಇದ್ನಲ್ಲ, ಕರಾಟೆ ಹುಡುಗ, ಆ ಹುಡುಗನ್ನ ಹಾಕೊಂಡು ಭವ್ಯ ಅವ್ರನ್ನ ಹಾಕೊಂಡು ನಾಗಾಭರಣ ಅವ್ರ ಡೈರೆಕ್ಟ್ರು ಎಲ್ಲ ಆಯ್ತು, ರೆಡಿ ಆಯ್ತು. ರೆಡಿಯಾಗಿ ಮಾಡ್ಬೇಕಾದ್ರೆ ಅದು ಆ ನಾಗಾಭರಣ ಅವ್ರಿಗೆ ಅವ್ರದ್ದೇ ಒಂದು ಟೀಮ್ ಇತ್ತು, ಹೇಮರಾಜು ಅವರು ಆ ಥರದ್ದೆಲ್ಲ ಒಂದು ಅವ್ರ ಟೀಮ್ ಇತ್ತು. ಅದು ಆ ಟೀಮೇ ಇರ್ತಾರೆ ಅಂತ ಎಲ್ಲ ಹೇಳಿದ್ರು ನಾಗಾಭರಣ ಅವರು. ಅದಕ್ಕೆ ಅವಾಗ ನಾನು ಬೇರೆ ಕಡೆ ನೋಡ್ಕೋಬೇಕಲ್ಲ, ಅದು ಜೋಸೆಮನ್ ಅವ್ರದ್ದು ಇನ್ಯಾವ್ದಾದ್ರು ಇದು ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರು ಬಾಳಿಗ ಬ್ರದರ್ಸ್ ಸ್ಟ್ರಿಕ್ಟಾಗಿ ಹೇಳಿದ್ರು, ನೀವೇನು ಪ್ರೋಗ್ರಾಮ್ ಆಗ್ತೀರ ಅದು ಕರೆಕ್ಟಾಗಿ ನಡೀತಾ ಇದೆ, ನಿಮ್ಮ ಕಡೆಯಿಂದ ಒಂದು ಇದಕ್ಕೂ ಲೇಟ್ ಆಗಿಲ್ಲ, ಅಸೋಸಿಯೇಟ್ ಡೈರೆಕ್ಟರ್ ನಮ್ಗೆ ಇಷ್ಟ ಆಗಿದೆ. ಆ ನಾಗಾಭರಣ ಅವ್ರ ಹತ್ರನೇ ಹೇಳಿದ್ರು, ಇಲ್ಲ ಯಾರು ಬಂದ್ರೂ ನಮಗೆ ವಿಶ್ವ ಅವರೇನೆ ಅಸೋಸಿಯೇಟ್ ಆಗಿರಬೇಕು ಅಂತ ಅನ್ಕೊಂಡು. ಸೊ ಹಂಗಾಗಿ ನಾನು ನಾಗಾಭರಣ ಅವ್ರ ಜೊತೆಗೂ ಒಂದು ಸಿನಿಮಾ, ಆ ಸಿನಿಮಾ ಕೆಲಸ ಮಾಡಿದೆ. ನಾಗಾಭರಣ ಅವ್ರದ್ದು ಬೇರೆ ಥರ ಇರ್ತಿತ್ತು, ಅವ್ರದ್ದು ಒಂಥರ ಬೇರೆ ಸ್ಕೂಲೇ, ಟೋಟಲಿ ಆ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋರು ಅವರು, ಥಿಯೇಟ್ರಿಂದ ಬಂದಿರೋರು. ಅವ್ರೊಂಥರ ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಿರೋದು, ಅದು ಅವ್ರದ್ದು ಇದು ಇವ್ರದ್ದು ಇದು ಇವ್ರದ್ದು ಇದು ಆ ಥರದ್ದೇನು ಇರ್ತಿರ್ಲಿಲ್ಲ. ಸೊ ಕೆಲಸ ಅಂದರೆ ಒಟ್ಟಲ್ಲಿ ಕೆಲಸ ಇಷ್ಟ ಆಗಬೇಕು, ಇಷ್ಟು ಕೆಲಸ ಮಾಡಬೇಕು ಅನ್ನೋಂಥದ್ದು ಅವ್ರದ್ದು ಟೋಟಲಿ ನನಗೆ ಅದೊಂದು ಲಕ್ ಅಂತ ಅನ್ಸುತ್ತೆ. puttanna kanagal ಅವ್ರು ಒಂಥರ, ಜೋಸೆಮನ್ ಅವ್ರು ಬೇರೆ ಥರ, ಇವರೇ ಬೇರೆ ಥರ. ಸೊ ಇವ್ರದ್ದು ಬೇರೆ ಥರದ್ದು ಇರ್ತಿತ್ತು. ಇವ್ರದ್ದು ಎಲ್ಲ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾವು ಬೇರೆ ಇದು ಇದಂದ್ರೆ ಅದನ್ನೂ ಮಾಡಬೇಕಾಗಿತ್ತು, ಇದನ್ನೂ ಮಾಡಬೇಕಾಗಿತ್ತು. ಸೊ ಎಲ್ಲನೂ ಜವಾಬ್ದಾರಿ ತಲೆ ಮೇಲೆ ಬೀಳೋದು ಇವ್ರ ಹತ್ರ. ಸೊ ಏನಾಯ್ತು ಅದು ಸೇಡಿನ ಸಂಚು ಮಾಡ್ಬೇಕಾದ್ರೆ ಇವ್ರಿಗೆ ಇಲ್ಲಿ ಶಂಕರ್ ನಗರ್ ಆಕ್ಸಿಡೆಂಟ್ ಅಂತ ಒಂದು ಸಿನಿಮಾ ಮಾಡ್ತಿದ್ರು, ಶೂಟಿಂಗ್ ಆಗ್ತಿತ್ತು. ಆದ್ರೆ ಆಕ್ಸಿಡೆಂಟಲ್ಲಿ ಇವರು ಪಾರ್ಟು ಮಾಡಿದ್ರು, ಒಂದಷ್ಟು ಶೂಟಿಂಗನ್ನು ಇವರು ಅಟೆಂಡ್ ಮಾಡ್ತಿದ್ರು. ಇವ್ರು ಇಲ್ಲಿ ಬರ್ಬೇಕಾಗಿ ಬಂತು, ಅಲ್ಲಿಂದ ಬರ್ಬೇಕಾಗಿ ಬಂತು. ಇವ್ರು ಏನು ಮಾಡ್ಬಿಟ್ರು, ಅವಾಗ ಫೈಟು ಸಾಂಗ್ ಇತ್ತು, ಸೊ ಬಿಟ್ಬಿಟ್ಟು ಬಂದ್ಬಿಟ್ರು ನನ್ನ ಮೇಲೆ. ಮಾಡಿ ನೀವು ಸಾಂಗಿಗೆ ಡಾನ್ಸ್ ಮಾಸ್ಟರ್ ಇರ್ತಾರೆ, ಫೈಟಿಗೆ ಫೈಟ್ ಮಾಸ್ಟರ್ ಇರ್ತಾರೆ. ಆ ಜೂಡೋರತ್ನಮ್ ಅಂತಿದ್ರು ಅವಾಗ ಅವ್ರು ಮಾಡಿದ್ರು ಅದನ್ನು. ಇವರು Prakash master, Chinni Prakash dance master, Prakash Rekha ಮಾಡ್ದೆ. ಬಟ್ ಇವ್ರು ಬಿಟ್ಟು ಹೋಗ್ಬಿಡೋರು. ಓಕೆ, ನಾ ಸಾಂಗ್ ತಾನೇ ಮಾಡೋದನ್ನ ನಾವು ಅನ್ಕೋತಿದ್ದೆ. ಬಟ್ ಸಾಂಗ್ ಶೂಟಿಂಗ್ ಮಾಡ್ಬೇಕಾದ್ರೆ ಬರ್ಬೇಕಾದ್ರೆ ಏನು ಅನ್ಸೋದು, ಹೌದಲ್ವಾ, ಇದು ಸಾಂಗ್ ಲೀಡು ಸೀನ್ ಬೇಕಲ್ಲ, ಸಾಂಗಿಗೆ ಲೀಡು ಒಂದು ಸೀನ್ ಬೇಕಲ್ಲ, ಸೀನ್ ಇರ್ತಿರ್ಲಿಲ್ಲ ಅಲ್ಲಿ. ಸೀನ್ ನಾವೇ ಬರ್ಕೋಬೇಕಾಗಿತ್ತು. ನಾವೇ ಕುತ್ಕೊಂಡು ಯೋಚನೆ ಮಾಡಿ ಸೀನ್ ಬರ್ಕೊಂಡು. ಅವಾಗ ಇವ್ರನ್ನೇನು ಕಮ್ಯುನಿಕೇಟ್ ಮಾಡೋಕ್ಕಾಗ್ತಿಲ್ಲ, ಫೋನ್ ಅವಾಗ ಗೊತ್ತಲ್ಲ ನಿಮ್ಗೆ ಫೋನ್ ಯಾವ ಥರ ಇರ್ತಿತ್ತು ಅಂತ. ಆಮೇಲೆ.
Chitraloka ಚಿತ್ರಲೋಕ.